ಪಿರಿಯಾಪಟ್ಟಣ ಇಲ್ಲಿನ ಕಾರ್ಮಿಕ ಕಚೇರಿಯೂ ಇದ್ದರೂ ಕೂಡ ಫಲಿತಾಂಶಕಾರಿಯಾಗಿ ಕಾರ್ಯನಿರ್ವಹಿಸದಂತಾಗಿದೆ. ಕಳೆದ ಒಂದು ತಿಂಗಳಿನಿಂದ ಕಾರ್ಮಿಕ ನಿರೀಕ್ಷಕರು ಕಚೇರಿಗೆ ಬಾರದೆ ಕಾರ್ಮಿಕರು ಸೇವೆಗೆ ನಿಲುಕಲಾಗದ ಸ್ಥಿತಿ ನಿರ್ಮಾಣವಾಗಿದೆ. ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಿಇಒ ಅವರನ್ನು ಕೇಳಿದಾಗ ನಿರೀಕ್ಷಕರು ಬಂದಿಲ್ಲ ಎನ್ನುವ ಉತ್ತರ ಮಾತ್ರ ಸಿಗುತ್ತಿದೆ. ಪ್ರಭಾರ ನಿರೀಕ್ಷಕರು ವಾರದಲ್ಲಿ ಕೇವಲ ಒಂದು ದಿನ ಮಾತ್ರ ಆಗಮಿಸುತ್ತಿದ್ದು, ಆಗ ಬರುವ ಸಂದರ್ಭದಲ್ಲಿಯೂ ಕಾರ್ಮಿಕರಿಗೆ ಸಿಗದಿರುವುದು ಗಂಭೀರ ಸಮಸ್ಯೆಯಾಗಿದೆ. ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಕಾರ್ಮಿಕರ ಸಂಖ್ಯೆ ಹೆಚ್ಚಿರುವುದರಿಂದ ಇಲ್ಲಿ ಪರ್ಮನೆಂಟ್ ಕಾರ್ಮಿಕ ನಿರೀಕ್ಷಕರನ್ನು ನೇಮಕ ಮಾಡಬೇಕೆಂಬ ಬೇಡಿಕೆ ಹೆಚ್ಚುತ್ತಿದೆ. ಕಾರ್ಮಿಕ ಸಂಘಟನೆಗಳ ಪದಾಧಿಕಾರಿಗಳು ಈ ನಿರ್ಲಕ್ಷ್ಯತೆಯನ್ನ ಪ್ರಶ್ನಿಸುತ್ತಿದ್ದು, ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಉನ್ನತಾಧಿಕಾರಿಗಳು ಇದರ ತಕ್ಷಣವಾದ ಗಮನಹರಿಸಿ ಕರ್ತವ್ಯ ಲೋಪ ತೋರಿಸುತ್ತಿರುವ ನಿರೀಕ್ಷಕರಿಗೆ ಎಚ್ಚರಿಕೆ ನೀಡಬೇಕೆಂಬುದು ಕಾರ್ಮಿಕರ ಬೇಡಿಕೆಯಾಗಿದೆ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಮೈಸೂರು ಜಿಲ್ಲೆಯ ಸಂಘಟನಾ ಸಂಚಾಲಕ. ಆದರೆ ಈ ಕಾರ್ಮಿಕ ಸಂಘದ ಅಧ್ಯಕ್ಷರುಗಳಿಗೆ ವೈಮನಸ್ಸಿನಿಂದ ಅವರೇನು ಹೆಸರು ಡಿ ಒ ಡಿ ಒ ಅವರು ಭಾರಿ ಇವರ ಸಂಘಕ್ಕೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಇವರ ಆಹ್ವಾನಿಸ್ತಾ ಇಲ್ಲ, ಇವರಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ. ಇವರು ಇವ್ರ ಬಗ್ಗೆ ಕಾಳಜಿನೇ ವಹಿಸ್ತೇನೆ, ಅವ್ರದೇ ಇಷ್ಟ ಬಂದಂಗೆ ಇವರು ಭಾರಿ ಅವಮಾನ ಮಾಡ್ತಾರೆ, ಅದ್ರ ಜೊತೆಗೆ ಅವಹೇಳನ ಅಂತಂತಾರೆ. ಇವ್ರು ಯಾವ ಯಾವ ಅಧಿಕಾರದ ಮೇಲೆ ಇವರು ಇವರೆಲ್ಲರನ್ನ ಸಂಘಟನೆ ಸೇರಿಸಿ ಮಾತಾಡದೆ ಇವ್ರನ್ನ ಯಾರು ವಸ ಇವ್ರಿಗೆ ವಹಿಸಿ ತಕ್ಕೊಳ್ಳದೆ ಅವರ ಅವರ ಸಂಘಟನೆಗೆ ಎಲ್ಲ ಕರೆದು ಮೀಟಿಂಗ್ ಮಾಡದೆ ತೀರಾ ಇವರು ವೈಯಕ್ತಿಕವಾಗಿ ಇವರು ಇವ್ರ ಮನಸ್ಸಿಗೆ ಬಂದಂತೆ ಮಾಡ್ತಾರೆ. ಅದರಿಂದ ಈ ಒಂದು ಪ್ರೆಸ್ ಮೀಟಿಂದ ಅವರಿಗೆ ಕ್ರಮಬದ್ಧವಾಗಿ ಮೇಲ್ ಆಫೀಸರ್ಗಳು, ಸುಪ್ರಿಯರ್ ಆಫೀಸರ್ಗಳ ಮೇಲೆ ಕ್ರಮ ತಗೋಬೇಕು. ಕ್ರಮವಾಗಿ ಈ ಸಂಘಟನೆ ಬಗ್ಗೆ ಭಾರಿ ಕಾಳಜಿ ವಹಿಸಬೇಕು ಅಂತೇಳಿ ನನ್ನ ಈ ಕರೆದು ಮಾತಾಡೋದಕ್ಕೆ ಇವೆಲ್ಲ ಮುಗಿಸಿ.
ಅಧ್ಯಕ್ಷರು, ಪಿರಿಯಾಪಟ್ಟಣ ತಾಲೂಕು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ವತಿಯಿಂದ ಕಾರ್ಮಿಕರನ್ನ ಸಂಘಟನೆ ಮಾಡಿಕೊಂಡು ಕಾರ್ಮಿಕ ಇಲಾಖೆ ಜೊತೆಯಲ್ಲಿ ಎಲ್ಲರನ್ನು ನೋಂದಾವಣೆ ಮಾಡಿಕೊಂಡು ಸರ್ಕಾರದ ಸೌಲಭ್ಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಈಗಿರುವಂಥ ಕಾರ್ಮಿಕ ನಿರೀಕ್ಷಕರಾಗಲಿ, ಡಿ ಒ ಆಗಲಿ ಯಾವುದೇ ಸರಿಯಾದ ಸಮರ್ಪಕ ನಮಗೆ ಮಾಹಿತಿಗಳನ್ನ ಕೊಡ್ದೇನೆ, ಹಾಗೆ ಯಾವ ಏನೇ ಇದಾದ್ರೂ ಜನರಿಗೆ ತಲುಪಿಸ್ದೇನೆ, ಮಾಹಿತಿ ಕೊಡ್ದೇನೆ ಇದನ್ನೆಲ್ಲ ಮುಚ್ಚುಮರೆಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ತಪ್ಪಾಗಿರ್ತದೆ. ಇನ್ನು ಮುಂದೆ ಆದರೂ ಇವರು ಎಚ್ಚೆತ್ತುಕೊಂಡು ಕಾರ್ಮಿಕರಿಗೆ ಏನೇನು ಸೌಲಭ್ಯ ಇದೆ, ಮದುವೆ ಸೌಲಭ್ಯ ಇದೆ, ಆಸ್ಪತ್ರೆ ಖರ್ಚಿದೆ, ಆಮೇಲೆ ವಿದ್ಯಾರ್ಥಿ ವೇತನ ಬಿಡುಗಡೆ ಮಾಡಕ್ಕೆ ಹೋರಾಟ ಮಾಡ್ತಾ ಇಲ್ಲ.
ಒಬ್ರು ಹಂಗೆ ಮ- ಮರಣ ಹೊಂದಿದವ್ರಿಗೆ ಸರಿಯಾಗಿ ಬೇಗ ಬೇಗ ಹಣನ ಮಂಜೂರು ಮಾಡಿಸ್ತಾ ಇಲ್ಲ. ಈಗ ಹಲವಾರು ಸಮಸ್ಯೆಗಳನ್ನ ಕೂಪಗಳನ್ನ ಮಾಡ್ಕೋತಾ ಇದ್ದಾರೆ. ಇನ್ನು ಇನ್ನೇನು ಇನ್ನಾದರೂ ಎಚ್ಚೆತ್ತುಕೊಂಡು ಎಲ್ಲ ಕಾರ್ಮಿಕ ಸಂಘಟನೆಗಳನ್ನ ಕರೆಸಿ ಮೀಟಿಂಗ್ ಮಾಡಿ ವಿಚಾರಗಳನ್ನ ಚರ್ಚೆ ಮಾಡಿ, ಚರ್ಚೆ ಮುಖಾಂತರ ಎಲ್ಲರೂ ಒಗ್ಗಟ್ಟಾಗಿ ಕಾರ್ಮಿಕರನ್ನ ಏನು ಸೌಲಭ್ಯ ಸಿಗಬೇಕು ಆ ಪ ಅದ್ರ ಮುಖಾಂತರ ಹೋರಾಟ ಮಾಡೋಣ ಅಂತ ಹೇಳ್ತಾ, ಇನ್ನು ಮುಂದಿನ ಅಧಿಕಾರಿಗಳು, ಮೇಲಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಏನಪ್ಪಾ ಅಂತ ಹೇಳಿದ್ರೆ ಅವರವ್ರದೇ ಆದಂಥ ಒಂದು ಇದರಲ್ಲಿ ಹೋಯ್ತಾವ್ರೆ. ಇದರಲ್ಲಿ ಅಂಜಲಿ ಮೇಡಮ್ದು ಹಲವಾರು ಈಗಾಗಲೇ ಈಗ ತೋರ್ಸವ್ರೆ. ಈಗ ಈಗ ಒಂದು ಮದುವೆದು ಮ್ಯಾರೇಜ್ದು ಭಾರಿ ದೊಡ್ಡ ಹಗರಣ ಆಗೋ ಸಾಧ್ಯತೆ ಇದೆ, ಇಲ್ಲೇ ಇದೆ, ಏನ್ ದೂರದಲ್ಲಿ ಏನಿಲ್ಲ. ಇವ್ರು ಮಾಡಿರುವಂಥದ್ದು ಬೇರೆಯವ್ರಿಗೆ ಇವರು ಒಂದು ವರ್ಷ ಆಗದೆ ಎರಡು ವರ್ಷ ಆಗದೆ ಅಂತ ಹೇಳಿ ಆ ಬೇರೆಯವ್ರನ್ನ ರಿಜೆಕ್ಟ್ ಮಾಡ್ತಾವ್ರೆ. ಇವ್ರು ಮಾಡಿರೋ ಅನ್ಯಾಯ ಇಲ್ಲೇ ಇದೆ, ಇಲ್ಲೇ ತೋರಿಸ್ತೀವಿ, ಈಗ ತೋರಿಸೋದಿಲ್ಲ. ಇದಕ್ಕೆ ಸರಿಯಾದ ರೀತಿ ಆಕ್ಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ನಾವು ನಮ್ಮ ಸಂಘದ ವಿರುದ್ಧನೇ ಇವರು ತೊಂದರೆ ಕೊಡ್ತಾ ಇರೋದ್ರಿಂದ ನಮ್ಮ ಸಂಘಕ್ಕೆ ಅವಮಾನ ಆಗದೆ ನಾವು ಇವ್ರ ವಿರುದ್ಧ ಕಂಪ್ಲೇಂಟ್ ಮಾಡ್ತೀವಿ ಸರ್ ಅಂತ ಹೇಳ್ತಾ ಈ ಈ ಸಂದರ್ಭದಲ್ಲಿ ಮಾತಾಡಿಕೊಟ್ಟಂತ ನಮ್ಮ ಎಲ್ಲ ನಮ್ಮ ಅಧ್ಯಕ್ಷರುಗಳಿಗೆ ವಂದಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ ಸರ್. ನಾನು Piriyapatna taluk doctor B R Ambedkar ಕಟ್ಟಡ ಕೂಲಿ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರು, ಹಾಗೆ ನಮ್ಮ ಮೂಲ ಡಿ ಎಸ್ ಎಸ್ ಸಂಚಾಲಕರಾದಂಥ ಮೈಸೂರು ಜಿಲ್ಲಾ ಸಂಚಾಲಕರಾದಂಥ ನಮ್ಮ ರಾಜಣ್ಣವರು, ಹಾಗೆ ನಮ್ಮ ಸಂಘಟಿತ ಕಾರ್ಮಿಕ ಅಧ್ಯಕ್ಷರಾದಂಥ ಕುಮಾರಣ್ಣವರು, ಹಾಗೆ ನಮ್ಮ ಬಸವೇಶ್ವರ ಸಂಘದ ಅಧ್ಯಕ್ಷರಾದಂಥ ಗಣೇಶ್ರವರು, ಹಾಗೆ ನಮ್ಮ ಜಾನ್ಸನ್ ಸರ್ ಅವರು, ಸೆಕ್ರೆಟರಿ ಅವರು, ಹಾಗೆ ಮಹೇಶ್ ಅವರು, ಎಲ್ಲ ಸಮ್ಮುಖದಲ್ಲಿ ಇವತ್ತು ಇವತ್ತು ಯಾಕೆ ಈ ಪ್ರೆಸ್ ಮೀಟ್ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮಗೆ ಕಾರ್ಮಿಕ ಇಲಾಖೆಯಿಂದ ಅನ್ಯಾಯ ಆಗಿದೆ. ಯಾವ ಥರ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ಇವರು ಇನ್ಸ್ಪೆಕ್ಟರ್ ಬಂದು, ಹಿಂದೆ ಇನ್ಸ್ಪೆಕ್ಟರ್ ಕೂಡ ನಮ್ಗೆ ಇದೇ ಥರ ಮಾಡಿದ್ರು, ಈ ಇನ್ಸ್ಪೆಕ್ಟರ್ ಕೂಡ ಇದೇ ಥರ ಮಾಡ್ತಾವ್ರೆ. ಇವ್ರು ಬಂದು ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲಾಯ್ತು. ತಿಂಗಳ ಮೇಲಾದ್ರೂ ಯಾವ ಸಂಘಟನೆ ಕೂಡ ಕರೆದಿಲ್ಲ, ಕರೆದಿ ಸಂಘಟನೆಗಳ ಪರಿಚಯ ಮಾಡ್ಕೊಂಡಿಲ್ಲ. ನೀವು ಸ ಪಿರಿಯಾಪಟ್ಟಣ ತಾಲೂಕಲ್ಲಿ ಎಷ್ಟು ಸಂಘಟನೆಗಳಿವೆ ಅಂತ ಯಾರಿಗೂ ಸೊ ಅವ್ರಿಗೂ ಮಾಹಿತಿನೇ ಇಲ್ಲ. ಜೊತೆಗೆ ಈ ಕೆಲಸ ಯಾರು ಮಾಡ್ಬೇಕಾಗಿತ್ತು ಅಂತಂದ್ರೆ ಡಿ ಒ ಮಾಡ್ಬೇಕಾಗಿತ್ತು. ಡಿ ಒ ಮೇಡಮು ಸಂಘಟನೆ ಮೇಲೆ ಅಭಿಮಾನ ಇಲ್ಲ, ಅಗೌ ಅಗೌರವ ತೋರಿಸ್ತವ್ರೆ, ಗೌರವ ತೋರಿಸ್ತಾ ಇಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಮೊನ್ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಎಲ್ಲಾ ಸಂಘಟನೆಗಳ ಗೊತ್ತದೆ, ನಮ್ಮ ಸಂಘಟನೆಗಳ ಕರೆದು ಮೀಟಿಂಗ್ ಮಾಡ್ತಾ ಇಲ್ವಲ್ಲ ಯಾಕೆ? ಜೊತೆಗೆ ಏನಪ್ಪಾ ಅಂತ ಅಂದ್ರೆ, ನಮ್ಮ ಸಂಘಕ್ಕೆ ಈಗ ಏನಾಗದೆ ಅಂತ ಹೇಳಿದ್ರೆ ಮಾನ ನಷ್ಟ ಆಗಿದೆ. ತಾಲೂಕಲ್ಲಿ ನಮ್ದು ಒಂದು ಸಂಘಟನೆ ಇದೆ ಅಂತ ಇವ್ರಿಗೂ ಗೊತ್ತು. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಹನ್ನೆರಡನೇ ಇಸ್ವಿಯಿಂದ ನಮ್ಮ ಸಂಘಟನೆ ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಸಂಘದಲ್ಲಿ ಎಲ್ಲ ಪದಾಧಿಕಾರಿಗಳವೆ, ನಾವು ಎಲ್ಲ ರೀತಿಯಲ್ಲೂ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಎಲ್ಲರಿಗೂ ನಾವು ಸಹಾಯ ಮಾಡ್ಕೊಡ್ತಾ ಇದ್ವಿ. ಕಾರ್ಮಿಕ ಇಲಾಖೆಯಿಂದ ಏನ್ ಬರ್ತದೋ ಅದು ಸವಲತ್ತುಗಳು ಅವ್ರಿಗೆ ಒದಗಿಸ್ಕೊಡ್ತಾ ಇದ್ದೀವಿ. ಇವರು ನಮ್ಮ ಸಂಘಟನೆ ಯಾಕೆ ಹೊರತುಪಡಿಸಿ ಇವರು ವ್ಯವಹಾರಗಳು ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಈ ಮೇಡಮ್ಗೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ನಮ್ಮ ಸಂಘಟನೆಯಿಂದ ಏನಾಯ್ತು, ಎರಡು ಜನ ಕಳ್ಸಿಕೊಟ್ಟಿದ್ದೆ ನಾನು, ಸೇಫ್ಟಿ ಕಿಟ್ ಕೊಡ್ತಾರೆ ತಗೊಂಡೋಗಿ ಅರ್ಜಿ ಕೊಡ್ರಪ್ಪ, ನಿಮ್ಮ ಕಾರ್ಮಿಕ card, labour card labour card ಜೊತೆಗೆ ಆಧಾರ್ ಕಾರ್ಡ್ ತಗೊಂಡೋಗಿ ಮೇಡಮ್ ಕೊಡಿ ಅಂತ ಕೇಳಿದ್ರೆ, ಈ ಮೇಡಮ್ ಏನ್ ಹೇಳೋದು, ಇದು ಕೊನೆ ಆಯ್ತು, ಲಾಸ್ಟ್ ಆಯ್ತು, ಮುನ್ನೂರ ಇಪ್ಪತ್ತೇ ಲಾಸ್ಟು, ನಾವು ಇನ್ನು ತಗೊಳ್ಳೋದಿಲ್ಲ ಅಂತ ಹೇಳವ್ರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಶಾಂತ್ ಕುಮಾರ್ ಅವ್ರಿಗೆ ನೂರ ಐವತ್ತು ಕಿಟ್ಟು ಇಷ್ಟ ಇರೋದು ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಟೋಕನ್ ಕೊಟ್ಟು ಕಳ್ಸವ್ರೆ. ಇದೇ ನಮ್ಮ ಕುಮಾರಣ್ಣವ್ರಿಗೆ ಏನ್ ಹೇಳವ್ರೆ, ಸರ್ ನೀವು ಎಷ್ಟು ಬೇಕಾದ್ರೂ ತಗೊಳ್ಳಿ, ನಿಮ್ಮ ಸಂಘದಿಂದ ಒಂದು ಅರ್ಜಿ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಇವ್ರಿಗೆ ಎಷ್ಟು ಬೇಕಾದ್ರೂ ಕೊಡ್ಬೋದು. ಶಾಂತ್ ಕುಮಾರ್ ಅವ್ರಿಗೆ ನೂರೈವತ್ತು ಕಿಟ್ ಲಾಸ್ಟು, ಶೇಖರನ್ ಸಂಘಕ್ಕೆ ಮುನ್ನೂರೈವತ್ತು ಲಾಸ್ಟು, ಅದ್ರ ಮೇಲೆ ಇನ್ನೊಂದು ಕಿಟ್ಟು ಕೊಡೋಂಗಿಲ್ಲ. ಎಲ್ಲರಿಗೂ ಬೇಕು ಬೇಕಾದ ಮಾಹಿತಿ ಕೊಟ್ಕೊಂಡು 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 ಏನಾಗಿದೆ, ಅವ್ರವ್ರ ಬೆಳೆ ಕಾಳು ಬೇಯಿಸ್ಕೊತಾವ್ರೆ. ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ಇನ್ಸ್ಪೆಕ್ಟರ್ ಆಗ್ಲಿ ಮಂಜುನಾಥ್ ಆಗ್ಲಿ ಇದ್ರಲ್ಲ, ಅವರು ಕೂಡ ನಮ್ಮ ಸಂಘಕ್ಕೆ ಅಧೋರಣೆನೇ ತೋರಿಸ್ತಿತ್ತು. ನಮ್ಮ ಸಂಘಕ್ಕೆ ಯಾವುದೇ ತರದ ಒಂದು ಮರ್ಯಾದೆ ಕೊಡ್ತಾ ಇಲ್ಲ, ಯಾವುದೇ ತರದ ಒಂದು ಬೆನಿಫಿಟ್ ಬಂದ್ರೆ ನಮ್ಗೆ ಹೇಳ್ತಾ ಇಲ್ಲ, ಯಾವುದೇ ಒಂದು ಬೇರೆ ಬೇರೆ ಸಂಘಟನೆಗಳ ಕರೆದು ಕೆಲವ್ರಿಗೆ ಮಾಹಿತಿ ಕೊಟ್ಟವ್ರೆ, ಕೆಲವು ಸಂಘಗಳಿಗೆ ಸಂಘಟನೆಗಳು ಕೊಟ್ಟಿಲ್ಲ. ಅದರಲ್ಲಿ ನಮ್ಗೆ ನೋವಾಗಿರುವಂತ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಂಘಕ್ಕೆ ಅವಮಾನ ಮಾಡವ್ರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಡ ಕೂಲಿ ಕಾರ್ಮಿಕರಿಗೆ ಅವಮಾನ ಮಾಡೋದ್ರಿಂದ ನಾವು ಇವತ್ತು ಅವ್ರಿಗೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ನಾವು ಹೂಡಬೇಕು. ಯಾರ ಮೇಲೆ? ಈ ಡಿ ಒ, ಮೊದಲನೇ ಪಾಯಿಂಟ್ ಡಿ ಒ, ಎರಡನೇದು ಇನ್ಸ್ಪೆಕ್ಟರ್ ನಮ್ಮನ್ನು ಕರೆದಿಲ್ಲ, ಮಾತಾಡ್ಸಿಲ್ಲ, ಬೇರೆ ಬೇರೆ ಕರೆದು ಮಾತಾಡ್ಸವ್ರೆ. ಇದಕ್ಕೆ ನಾವು ಇವ್ರ ಮೇಲೆ ನಾವು ಆಕ್ಷನ್ ತಗೋಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳಾಗಿರ್ಬೋದು, ಕೆಳಗಲ ಅಧಿಕಾರಿಗಳಾಗಿರ್ಬೋದು, ಇದನ್ನ ಇದಕ್ಕೆ ಸರಿಯಾದ ರೀತಿ ನೀವು ಆಕ್ಷನ್ ತಗೊಳ್ಳಿಲ್ಲ ಇವ್ರ ಮೇಲೆ ಅಂತ ಹೇಳಿದ್ರೆ, ಸರಿಯಾದ ರೀತಿಗೆ ಸಂಘ ಸಂಸ್ಥೆಗಳ ನೀವು ನಡ್ಸ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ, ನೀವು ಏನ್ ಮಾಡ್ತಾ ಇದೀರಿ ಅಂತ ಕೇಳ್ಬೋದು. ಇವ್ರು ಏನು ಕೇಳ್ತಾ ಇಲ್ಲ ಮೇಲಧಿಕಾರಿಗಳು. ಇವರು ಆಟ ಆಡ್ದಂಗೆ ಆಡ್ತಾವ್ರೆ, ಅವ್ರು ಆಡಿಸ್ತಾವ್ರೆ, ಇವ್ರು ಆಡ್ತಾವ್ರೆ ಅಷ್ಟೇ. ಇದಕ್ಕೆ ನೀವು ಸಂಘ ಸಂಸ್ಥೆ ವಿಶ್ವಾಸಕ್ಕೆ ತಕೊಂಡು, ಆ ವಿಶ್ವಾಸಕ್ಕೆ ತಕೊಂಡು ಎಲ್ಲಾ ಸಂಘಟನೆಗಳ ಅಧ್ಯಕ್ಷರನ್ನ ವಿಶ್ವಾಸಕ್ಕೆ ತಕೊಂಡು ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಆ ಅದನ್ನ ಕೇಳ್ಬೇಕು, ಮಾಡ್ಬೇಕು ಅನ್ನೋದು ಇವರಲ್ಲಿ ಅದು ಕಲ್ತಿಲ್ಲ ಇವರು.
ಕಾರ್ಮಿಕ ಸಂಘಟನೆಗಳ ಅಧ್ಯಕ್ಷರಾದಂಥ ಶೇಖರ್, ಕುಮಾರಣ್ಣ, ಜಾನ್ಸನ್ ಅವರು, ಹಾಗೆ ಮಹೇಶ್ ಅವರು, ಮತ್ತು ರಾಜಣ್ಣ ಅವರು ಎಲ್ಲ ಕೂಡ ಇದ್ದಾರೆ. ನಮ್ಮ ಇಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು, ಸುಮಾರು ಆರು ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರಿಗಾಗಿ ಹೋರಾಟ ಮಾಡ್ತಾರೆ. ಅಂದರೆ ಅವ್ರಿಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳ ಸಿಗುವಂತೆ ಪ್ರಾಮಾಣಿಕವಾಗಿ ನಮ್ಮ ಕಾರ್ಮಿಕ ಸಂಘಟನೆಗಳು ನೋಡ್ಕೊಳ್ತಾ ಇದ್ದಾವೆ. ಆದರೆ ಈಗ ಬಂದಿರೋಂಥ ಲೇಬರ್ ಇನ್ಸ್ಪೆಕ್ಟ್ರು ಅಂದರೆ ಮೊದಲನೇದಾಗಿ ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ಪರ್ಮನೆಂಟು ಲೇಬರ್ ಇನ್ಸ್ಪೆಕ್ಟರ್ ಇಲ್ಲ. ಅದೊಂದು ನಮಗೆ ಈ ಕಾರ್ಮಿಕ ಇಲಾಖೆಯವರು ಈ ದೊಡ್ಡ ತಾಲೂಕಾಗಿರೋದ್ರಿಂದ ಮತ್ತು ಅತಿ ಹೆಚ್ಚು ಕಾರ್ಮಿಕರು ನಮ್ಮ ಪಿರಿಯಾಪಟ್ಟಣ ತಾಲೂಕಲ್ಲಿ ಇರೋದ್ರಿಂದ ನಮಗೆ ಇಲ್ಲಿ ಪರ್ಮನೆಂಟಾಗಿ ಕಾರ್ಮಿಕ ನಿರೀಕ್ಷಕರನ್ನ ಒಬ್ಬ ಪರ್ಮನೆಂಟಾಗಿ ಹಾಕೊಡ್ಬೇಕಾಗಿ ಅಂತ ತಮ್ಮ ಮೂಲಕ ನಾವು ಒಂದು ಮನವಿ. ಮತ್ತೊಂದು ಮತ್ತೆ ಇಲ್ಲಿ ಇರ್ತಕ್ಕಂಥ ಡಿ ಒ ಯಾವುದೇ ಸಂಘಟನೆಗಳಿಗೆ ಕೂಡ ಮಾಹಿತಿಗಳನ್ನ ಕೊಡ್ತಿಲ್ಲ. ಕೆಲವು ಸಂಘಟನೆಗಳಿಗೆ ಕೊಡ್ತಾವ್ರೆ, ಕೆಲವು ಸಂಘಟನೆಗಳಿಗೆ ಕೊಡ್ತಾ ಇಲ್ಲ ಮಾಹಿತಿನ. ಯಾವುದೇ ಒಂದು ಮಾಹಿತಿ ಕಿಟ್ ಕೊಡೋದಾಗಿರ್ಬೋದು, ಕೆಲವು ಸಂಘಟನೆಗಳು ಕೊಡ್ತಾರೆ, ಕೆಲವು ಸಂಘಗಳು ಕೊಡೋದಿಲ್ಲ. ಹಾಗೆ ಮತ್ತೆ ಇದು ಸರ್ಕಾರದಿಂದ ಏನ್ ಸವಲತ್ತುಗಳು ಬಂದವು, ಈಗ ಆರ್ ಪಿ ಎಲ್ ಟ್ರೈನಿಂಗ್ ಆಗಿರ್ಬೋದು, ಕೆಲವು ಸಂಘಟನೆ ಕೊಡ್ತಾರೆ, ಕೆಲವು ಸಂಘಟನೆ ಕೊಡಲ್ಲ. ಮತ್ತೆ ಎಷ್ಟೇ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. ಈ ಸರಿ ಓಕೆ ಬ್ಯುಸಿ ಇದ್ರಾ ಮತ್ತೆ ಮಿಸ್ ಕಾಲ್ ಮಾಡ್ಬಿಟ್ಟು ಮಾತಾಡ್ಬಿಟ್ಟು ಏನ್ ಸರ್ ಏನ್ ನಿಮ್ ಸಮಸ್ಯೆ, ಏನ್ ನಿಮ್ ಸಂಘದ ಸಮಸ್ಯೆ ಏನಾದ್ರು ಅಂತ ಕೇಳ್ಬೋದಾಗಿತ್ತು. ಆದ್ರೆ ಅದನ್ನ ಯಾವ್ದು ಮಾಡ್ತಿಲ್ಲ. ಇದೆಲ್ಲಾ ವಿಷಯಗಳನ್ನ ನಾವು ಮಂಗಳವಾರ ನಮ್ಮ ಕಾರ್ಮಿಕ ನಿರೀಕ್ಷಕ ಗಮನಕ್ಕೆ ತಂದಾಗ ಅವರು ಸರ್ ತಪ್ಪಾಗಿದೆ, ಮುಂದೆ ಈ ರೀತಿ ಮಾಡಲ್ಲ ನಾನು, ಇನ್ ಮುಂದೆ ನಾವು ಮಾಡ್ತೀವಿ ಸರ್ ಹಂಗೆ ಹಿಂಗೆ ಅಂತ ತಪ್ಪು ಒಪ್ಕೊಂಡಿದ್ದಾರೆ. ಮತ್ತೆ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಕೆಲವೊಂದು ಮೀಡಿಯೇಟರ್ಗಳನ್ನ ಇಟ್ಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ. ಯಾಕಂತಂದ್ರೆ ಅವರು ದುಡ್ಡು ವಸೂಲಿಗಾಗಿ ಕೆಲವೊಂದು ಹಿಂದೆ ಇದ್ದಂತ ಲೇಬರ್ ಇನ್ಸ್ಪೆಕ್ಟರ್ ಮಂಜುನಾಥ್ ರವರು ವೆರಿಫಿಕೇಶನ್ ಮಾಡ್ಬಿಟ್ಟು ಸೈನ್ ಹಾಕೊಟ್ಬಿಟ್ಟು ಹೋಗಿದ್ದಾರೆ. ಮದುವೆ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸತಕ್ಕಂಥ ಕಾರ್ಮಿಕರುಗಳಿಗೆ ಸೈನ್ ಹಾಕೊಟ್ಬಿಟ್ಟು ಹೋಗಿದ್ದಾರೆ. ಆದ್ರೆ ಇವು ಅಮ್ಮ ಯಾರೋ ಒಬ್ರನ್ನ ಕರ್ಕೊಂಡು ತಿರ್ಗಾ ಮತ್ತೆ ವೆರಿಫಿಕೇಶನ್ಗೆ ಹೋಗಿದ್ದಾರೆ. ಮತ್ತೆ ಇದೊಂದು ಸಾಕ್ಷಿ ಸಮೇತ ಪ್ರೂಫ್ಗಳ ಆಡಿಯೋ ಸಹ ಇದೆ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಅವ್ರ ಹತ್ರ ಏನ್ ಮಾಡಿದ್ದಾರೆ, ಒಂದು ಸಾವಿರಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅವು ಅವ್ರ ಹತ್ರ ಕಾರ್ಮಿಕರ ಹತ್ರ ಒಂದ್ ಸಾವಿರ ಇಲ್ಲದೆ ಹೋದಾಗ ಐನೂರು ರೂಪಾಯಿ ಕೊಟ್ಟು ಕಳ್ಸಿದ್ದಾರೆ. ನಿನ್ನೆ ನಡೆದಿರೋಂಥ ಘಟನೆ ಸರ್ ಇದು. ಆದ್ರಿಂದ ದಯವಿಟ್ಟು ಈ ಕ ನಮ್ಮ ಕ ಏನ್ ನಮ್ಮ ತಾಲೂಕು ಕಾರ್ಮಿಕ ನಿರೀಕ್ಷಕರಿದ್ದಾರೆ ಅವ್ರಿಗೆ ನಮ್ಮ ಈ ಜೀವನ ನಡ್ಕೋ ಏನ್ ನಡ್ಕೋತಾ ಇದ್ದಾರೆ ಅವ್ರಿಗೊಂದು ಎಚ್ಚರಿಕೆ ಕೊಡ್ಬೇಕು. ಮತ್ತೆ ಇಲ್ಲ ಅಂತ ಅಂದ್ರೆ ಈ ಇಲಾಖೆಯಿಂದ ವಜಾಗೊಳಿಸ್ಬೇಕು ಅಂತ ತಮ್ಮ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಂದು, ಮದ್ವೆದು ನಮ್ಮ ಸಂಘದಲ್ಲಿ ರಿಜಿಸ್ಟರ್ ಆಗಿರುವಂತಹ ಪಾಪಣ್ಣ ಎಂಬ ವ್ಯಕ್ತಿ ಒಡರು ಬೈಲ್ಕುಪ್ಪೆ, ಆ ವ್ಯಕ್ತಿ ಏನ್ ಮಾಡಿದ್ದಾರೆ ಅಂತಂದ್ರೆ ಡೈರೆಕ್ಟ್ ಆಗಿ ಆಫೀಸ್ಗೆ ಹೋಗಿದ್ದಾರೆ. ಹೋಗ್ಲಿ, ಈಗ ಅವರು ಸಾ ಬೇಜಾನ್ ಕೆಲಸಗಳು ಕಾರ್ಮಿಕ ಇಲಾಖೆಯಲ್ಲಿ ಬೇಜಾನ್ ಕೆಲಸಗಳಿದೆ. ಆದ್ರೆ ಇವರು ಅಪ್ಲಿಕೇಶನ್ ಇವರೇ ಹಾಕ್ಬಿಟ್ಟು ಐದು ಸಾವಿರಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಐದು ಸಾವಿರಕ್ಕೆ ಡಿಮ್ಯಾಂಡ್ ಇಟ್ಟು ಅವ್ರ ಹತ್ರ ಮೂರ್ ಸಾವಿರ ವಸೂಲಿ ಮಾಡಿದ್ದಾರೆ. ಆದ್ರಿಂದ ದಯವಿಟ್ಟು ನಾವು ಮುಂದೆ ಈ ರೀತಿ ಆಗ್ಬಾರ್ದು ಅಂದ್ರೆ ನಿಮ್ ಗಮನಕ್ಕೆ ತರ್ತಾ ಇದೀವಿ, ಲೇಬರ್ ಇನ್ಸ್ಪೆಕ್ಟರ್ ಗಮನಕ್ಕೆ. ತಾವು ಇದಕ್ಕೆ ಏನ್ ಕ್ರಮ ತಗೋತೀರಾ, ಇಲ್ಲ ಮುಂದೆ ನೀವು ಅವ್ರ ಮೇಲೆ ಏನ್ ಕ್ರಮ ಆಕ್ಷನ್ ತಗೋತೀರಾ ತಗೊಳ್ಳಿ ಅಂತಂದ್ರೆ ನಾವು ಮುಂದಿನ ಇದ್ ನೋಡ್ತೀವಿ. ದಯವಿಟ್ಟು ಈ ಮುಖಾಂತರ ನಾವು ಏನ್ ಮನವಿ ಏನ್ ಮಾಡ್ಕೊಳ್ತಾ ಇದೀವಿ ಅಂತ ಅಂತಂದ್ರೆ, ತಾವು ಕಾರ್ಮಿಕ ನಿರೀಕ್ಷಕರು ಪರ್ಮನೆಂಟ್ ಆಗಿ ನಾವು ಪಿರಿಯಾಪಟ್ಟಣಕ್ಕೆ ಬರಬೇಕು ಇಲ್ಲಿಗೆ ನೀವು ದೊಡ್ಡ ತಾಲೂಕಾಗಿರೋದ್ರಿಂದ. ಮತ್ತೆ ಈ ಡಿ ಒಗೆ ಸರಿಯಾದ ಮಾಹಿತಿಗಳನ್ನ ಕೊಡಬೇಕು, ಸಂಘಟನೆಗಳ ವಿಶ್ವಾಸಕ್ಕೆ ತಗೊಂಡು ಏನೇ ಇದ್ರು ಮೊದಲು ಅವ್ರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳ್ಬೇಕು ಅಂತ ಹೇಳ್ತಾ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.